ಹಾಯ್, ನಮಸ್ತೆ ಎಲ್ರಿಗೂ, Dhaatreedreamಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಸೊ ನಾವು ಗ್ರಹಗಳ ಕಾರಕತ್ವಗಳ ಬಗ್ಗೆ ತಿಳ್ಕೊಂಡಿದ್ವಿ ಲಾಸ್ಟ್ ಒಂದು 3-4 ಎಪಿಸೋಡ್ಸಲ್ಲಿ. ಈಗ ಗ್ರಹಗಳ ಹತ್ರ ಅಷ್ಟೊಂದು ಫಲಗಳು ರೆಡಿ ಇವೆ ನಮಗೆ ಕೊಡಲಿಕ್ಕೆ. ಆ್ಯಸ್ ಅ ಡೆಲಿವರಿ ಬಾಯ್ ಆಗಿ ಗ್ರಹಗಳು ತಮ್ಮ ಹತ್ರ ಎಲ್ಲ ವಸ್ತುಗಳನ್ನು ರೆಡಿ ಇಟ್ಕೊಂಡಿದ್ದಾವೆ. ಹಾಗಂತ ಗ್ರಹಗಳು ಎಲ್ಲ ಒಳ್ಳೆದನ್ನೇ ಕೊಟ್ಬಿಡುತ್ತಾ ನಮಗೆ? ಎಲ್ಲ ರೀತಿಯ ಒಳ್ಳೆ ಫಲಗಳನ್ನೇ ಕೊಟ್ಬಿಡುತ್ತಾ? ಇಲ್ಲ ಅಲ್ವಾ? ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಜೀವರಾಶಿಗಳು, ಅದರಲ್ಲೂ ಮನುಷ್ಯರಲ್ಲಿ ಎಷ್ಟೊಂದು ಡಿಫರೆನ್ಸ್ ಇದೆ ಗ್ರಹಗಳು ತಮ್ಮ ರಿಸಲ್ಟ್ ಅನ್ನು ನಮಗೆ ತಲುಪಿಸುವುದರಲ್ಲಿ, ಡೆಲಿವರಿ ಮಾಡುವುದರಲ್ಲಿ. ಎಲ್ರಿಗೂ ಒಳ್ಳೇದು ಮಾತ್ರ ಕೊಟ್ಟಿದ್ರೆ ಯಾರೂ ಬಡವರು ಇರ್ತಿರ್ಲಿಲ್ಲ, ಎಲ್ಲರೂ ಶ್ರೀಮಂತರಾಗ್ತಿದ್ರು, ಕಾಯಿಲೆ ಇರ್ತಿರ್ಲಿಲ್ಲ, ಎಲ್ಲರಿಗೂ ಮನೆ ಮಠ ಇರುವುದು, ವಾಹನ ಎಲ್ಲ ಸೌಕರ್ಯ ಇರುವುದು. ಬಟ್ ಡಿಫರೆನ್ಸ್ ಇದೆ. ಮನೆ ಇಲ್ಲದವರು ಇದ್ದಾರೆ, ಮಕ್ಕಳಿಲ್ಲದವರು ಇದ್ದಾರೆ, ಮದುವೆ ಆಗದವರು ಇದ್ದಾರೆ, ಎಲ್ಲರಿಗೂ ಒಂದೊಂದು ರೀತಿಯ ಪ್ರಾಬ್ಲಮ್ ಇರುತ್ತೆ. ಇದರರ್ಥ ಗ್ರಹಗಳು ಪ್ರತಿಯೊಬ್ಬರಿಗೂ ಒಂದೊಂದು ರೀತಿಯ ಫಲಗಳನ್ನು ಡೆಲಿವರಿ ಮಾಡ್ತಾನೆ. ಹಾಗಿದ್ರೆ ನಮ್ಮ ನಿಮ್ಮ ಜಾತಕದಲ್ಲಿ ಈ 9 ಗ್ರಹಗಳು ಎಷ್ಟರ ಮಟ್ಟಿಗೆ ಫಲ ಕೊಡ್ತಾ ಇದೆ ಅನ್ನೋದನ್ನು ತಿಳಿಯುವುದು ಹೇಗೆ? ಜಾಸ್ತಿ ಕೊಡ್ತಾ ಇದೆಯಾ, ಕಡಿಮೆ ಕೊಡ್ತಾ ಇದೆಯಾ, ಒಳ್ಳೆ ಫಲ ಕೊಡ್ತಾ ಇದೆಯಾ, ಕೆಟ್ಟ ಫಲ ಕೊಡ್ತಾ ಇದೆಯಾ, ಅಥವಾ ಝೀರೋ ಫಲ ಕೊಡ್ತಾ ಇದೆಯಾ, ಅದನ್ನೆಲ್ಲ ತಿಳಿಯುವುದು ಹೇಗೆ? ನಾವು ಈ ಭೂಮಿ ಮೇಲೆ ಹುಟ್ಟಿದಾಗ ನಮ್ಮ date of birth, time of birth ಮತ್ತೆ ಪ್ಲೇಸ್ ಆಫ್ ಬರ್ತ್, ಈ ಮೂರನ್ನು ನೋಟ್ ಮಾಡಿಕೊಂಡು ನಮ್ಮ ಜಾತಕವನ್ನು ರೆಡಿ ಮಾಡ್ತೀವಿ ಅಲ್ವಾ? ಈಗಂತೂ ಮೊಬೈಲಲ್ಲಿ, ಲ್ಯಾಪ್ಟಾಪಲ್ಲಿ ಫ್ರೀ ಅಪ್ಲಿಕೇಶನ್ಸ್ ಅವೈಲೇಬಲ್ ಇದೆ. ಈ ಮೂರು ಡೀಟೇಲ್ಸ್ ಹಾಕಿದ್ರೆ ಸಾಕು, ನಿಮ್ಮ ಜಾತಕ ನಿಮ್ಮ ಕೈಯಲ್ಲಿ ರೆಡಿ ಆಗುತ್ತೆ. ಆ ಸಂದರ್ಭದಲ್ಲಿ ನಾವು ಹುಟ್ಟಿದಾಗ ಕಕ್ಷೆಯಲ್ಲಿ ಗ್ರಹಗಳು ಎಲ್ಲೆಲ್ಲಿ ಸಂಚಾರ ಮಾಡ್ತಾ ಇದ್ರು, ಯಾವ ಮನೆಯಲ್ಲಿ ಅಥವಾ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ರು, ಯಾವ ಡಿಗ್ರಿಯಲ್ಲಿ ಸ್ಥಿತರಾಗಿದ್ರು, ತಮ್ಮ ಸ್ವಂತ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ರ, ಮಿತ್ರು ರಾಶಿಯಲ್ಲಿದ್ರ, ಶತ್ರು ರಾಶಿಯಲ್ಲಿದ್ರ, ಅಥವಾ ಅವುಗಳ ಉಚ್ಚ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ರ, ನೀಚ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ರ, ಅಥವಾ ಗ್ರಹಗಳು ಅಸ್ತರಾಗಿದ್ರ, ವಕ್ರೀಯವಾಗಿ ಚಲನೆ ಮಾಡ್ತಾ ಇದ್ರ, ಯಾವ ಅವಸ್ಥೆಯಲ್ಲಿದ್ರು, ಕುಮಾರ ಅವಸ್ಥೆಯಲ್ಲಿದ್ರ ಅಥವಾ ಪ್ರೌಢಾವಸ್ಥೆಯಲ್ಲಿದ್ರ, ದಿಗ್ಬಲ, ಷಡ್ಬಲ, ಇನ್ನೂ ತುಂಬಾ ವಿಚಾರಗಳಿವೆ. ಇದನ್ನೆಲ್ಲ ನೋಡಿಕೊಂಡು ನಾವು ನಮ್ಮ ಜಾತಕದಲ್ಲಿ ಪ್ರೆಡಿಕ್ಷನ್ಸ್ ಹೇಳಬೇಕಾಗತ್ತೆ. ಅದನ್ನೆಲ್ಲ ನಾವು ಒಂದೊಂದಾಗಿ ತಿಳಿದುಕೊಳ್ಳುವ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಗ್ರಹಗಳು ಯಾವ ಯಾವ ರಾಶಿಯಲ್ಲಿ ಉಚ್ಚರಾಗ್ತಾರೆ ಮತ್ತೆ ನೀಚರಾಗ್ತಾರೆ ಅಂತ ನೋಡುವ. I think ನಂದು learn basic astrology ವಿಡಿಯೋಸಲ್ಲಿ ಎಪಿಸೋಡ್ 5 ಅಲ್ಲಿ ನಾವು ಗ್ರಹಗಳ ಸ್ವಂತ ರಾಶಿ, ಸ್ವಂತ ಮನೆಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಓಕೆ, ಮಂಗಳಕ್ಕೆ ಮೇಷ ಮತ್ತೆ ವೃಶ್ಚಿಕ ಸ್ವಂತ ಮನೆ, ಶುಕ್ರ ಗ್ರಹಕ್ಕೆ ವೃಷಭ ಮತ್ತೆ ತುಲ ಸ್ವಂತ ಮನೆ, ಬುಧ ಗ್ರಹಕ್ಕೆ ಮಿಥುನ ಮತ್ತೆ ಕನ್ಯಾ, ಗುರು ಗ್ರಹಕ್ಕೆ ಧನು ಮತ್ತೆ ಮೀನ, ಶನಿ ಗ್ರಹಕ್ಕೆ ಮಕರ ಮತ್ತೆ ಕುಂಭ ಸ್ವಂತ ಮನೆ, ಹಾಗೆ ಸೂರ್ಯಂಗೆ ಸಿಂಹ ರಾಶಿ ಸ್ವಂತ ಮನೆ, ಚಂದ್ರ ಗ್ರಹಕ್ಕೆ ಕರ್ಕಾಟಕ ಸ್ವಂತ ಮನೆ. ಈಗ ನಮ್ಮ ನಿಮ್ಮ ಜಾತಕದಲ್ಲಿ ಅಥವಾ ನಾವು ಹುಟ್ಟಿದ ಸಂದರ್ಭದಲ್ಲಿ ಗ್ರಹಗಳು ಅವುಗಳ ಸ್ವಂತ ಮನೆಯಲ್ಲೇ ಇದ್ರೆ, ಫಾರ್ ಎಕ್ಸಾಂಪಲ್ ಈಗ ಗುರು ಧನು ರಾಶಿಯಲ್ಲೇ ಸ್ಥಿತವಾಗಿದ್ರೆ, ಅಥವಾ ಶನಿ ಮಕರ ಇಲ್ಲ ಕುಂಭ ರಾಶಿಯಲ್ಲೇ ಇದ್ರೆ, ಈಗ ಇಲ್ಲಿ ಒಂದು ಜಾತಕ ಇದೆ ನೋಡಿ, ಸೂರ್ಯಂಗೆ ಸಿಂಹ ಸ್ವಂತ ರಾಶಿ ಅಲ್ವಾ, ಇವರಿಗೆ ಸೂರ್ಯ ಸಿಂಹ ರಾಶಿಯಲ್ಲೇ ಇದ್ದಾನೆ, ಅಂದ್ರೆ ತನ್ನ ಸ್ವಂತ ಮನೆಯಲ್ಲೇ ಇದ್ದಾನೆ. ಯಾವುದೇ ಗ್ರಹ ತನ್ನ ಸ್ವಂತ ರಾಶಿಯಲ್ಲಿದ್ರೆ ಅದನ್ನು ಸ್ವಕ್ಷೇತ್ರ ಅಂತ ಕರಿತೀವಿ. ಹಾಗಿದ್ದಾಗ ಆ ಗ್ರಹಗಳು ನಮಗೆ ತುಂಬಾ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತವೆ. ಅದೇ ರೀತಿ ಯಾವುದೇ ಗ್ರಹ ಉಚ್ಚವಾದ್ರೆ ಕುಂಡಲಿಯಲ್ಲಿ ಪ್ರಬುದ್ಧವಾದ ಬಲ ತೋರಿಸ್ತಾನೆ, ಅವನು ತುಂಬಾ ಬಲವಾಗಿರ್ತಾನೆ. ಅಂದ್ರೆ 100% ರಿಸಲ್ಟ್ ಆ ಗ್ರಹಗಳಿಂದ ನಮಗೆ ಸಿಗುತ್ತೆ ಅಂತಲ್ಲ. ಯಾಕಂದ್ರೆ ಅವು ತನ್ನ ಸ್ವಂತ ಮನೆಯಲ್ಲಿ ಉಚ್ಚರಾಗುವುದಿಲ್ಲ. ಕೆಲವೊಂದು ಗ್ರಹ ಶತ್ರು ರಾಶಿಯಲ್ಲಿ, ಕೆಲವೊಂದು ಮಿತ್ರ ರಾಶಿಯಲ್ಲಿ ಉಚ್ಚರಾಗ್ತಾರೆ. ಅದರಲ್ಲಿ ಬುಧ ಗ್ರಹ ಮಾತ್ರ ತನ್ನ ಸ್ವಂತ ಮನೆಯಲ್ಲಿ ಉಚ್ಚನಾಗ್ತಾನೆ. ಆಗ ನಾವು ಅಶುಭ ಗ್ರಹಗಳ ದೃಷ್ಟಿ ಇದೆಯಾ ಅಂತ ನೋಡ್ಕೊಳ್ಬೇಕಾಗತ್ತೆ. Astrology ಯಲ್ಲಿ ನಾವು ಎಲ್ಲ ಅಂಶಗಳನ್ನು ಪರಿಗಣಿಸಬೇಕಾಗತ್ತೆ. ಓಕೆ, ಈಗ ಗ್ರಹಗಳು ಎಲ್ಲಿ ಉಚ್ಚರಾಗ್ತಾರೆ ನೋಡುವ. ಪ್ರತಿಯೊಂದು ಜಾತಕದಲ್ಲಿ ಇದು ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇದು ಕಾಲಪುರುಷನ ಕುಂಡಲಿ, ನಿಮ್ಗೆ ಗೊತ್ತಿದೆ ಅಲ್ಲ. ಮೊದಲಿಗೆ ಸೂರ್ಯ, ಗ್ರಹಗಳಲ್ಲಿ ನಂಬರ್ 1 ಗ್ರಹ ಸೂರ್ಯ. ಸೂರ್ಯ ಮೇಷರಾಶಿಯಲ್ಲಿ ಉಚ್ಚನಾಗ್ತಾನೆ. ಕಾಲಪುರುಷನ ಕುಂಡಲಿಯಲ್ಲಿ ಮೊದಲನೆಯ ಮನೆ ಮೇಷ ಅಲ್ವಾ, ಸೊ ಅಲ್ಲೇ ರವಿ ಉಚ್ಚನಾಗ್ತಾನೆ. ಮೇಷ ಮತ್ತೆ ವೃಶ್ಚಿಕ ಬಂದು ಮಂಗಳ ಅಥವಾ ಕುಜಗ್ರಹದ ಸ್ವಂತ ಮನೆ. ಸೂರ್ಯನ ಸ್ವಂತ ಮನೆ ಬಂದು ಸಿಂಹ ರಾಶಿ, ಆದ್ರೆ ಅವನು ಮಂಗಳನ ಮನೆಯಲ್ಲಿ ಉಚ್ಚನಾಗ್ತಾನೆ. ಆಕ್ಚುಲಿ ಸೂರ್ಯನನ್ನು ನಾವು ರಾಜ ಅಂತ ಪರಿಗಣನೆ ಮಾಡ್ತೀವಿ, ಚಂದ್ರನನ್ನು ರಾಣಿ ಅಂತ ಪರಿಗಣಿಸ್ತೀವಿ. ಸೊ ಹಾಗಾಗಿ ಚಂದ್ರ ಇಲ್ಲೇ ವೃಷಭದಲ್ಲೇ ಉಚ್ಚನಾಗ್ತಾನೆ. ಮೊದಲನೆಯ ಸ್ಥಾನಮಾನ ಯಾವಾಗ್ಲೂ ಸೂರ್ಯ ಮತ್ತೆ ಚಂದ್ರರಿಗೆ, ಒಂದನೇ ಮನೆ ಎರಡನೇ ಮನೆ. ಸೂರ್ಯ ಉಚ್ಚನಾದ್ರೆ ಏನ್ ಪ್ರಯೋಜನ? ಅವರಿಗೆ ಆತ್ಮಬಲ ಇರುತ್ತೆ, ಅಧಿಕಾರದಲ್ಲಿ ಬಲ ಇರುತ್ತೆ. ಗ್ರಹಗಳ ಕಾರಕತ್ವದಲ್ಲಿ ಹೇಳುವಾಗ ಹೇಳಿದ್ದೆ ನಾನು, ಸೂರ್ಯ ತಂದೆ ಕಾರಕ ಅಂತ. ನಿಮ್ಮ ಜಾತಕದಲ್ಲಿ ಸೂರ್ಯ ಮೇಷರಾಶಿಯಲ್ಲಿದ್ರೆ, ಅಂದ್ರೆ ಉಚ್ಚನಾಗಿದ್ರೆ, ನಿಮ್ಮ ತಂದೆ ಒಂದು 4 ಜನಕ್ಕೆ ಗೊತ್ತಿರುವವರಾಗಿರ್ತಾರೆ. ಜಾತಕದಲ್ಲಿ ಸೂರ್ಯ ಉಚ್ಚನಾದ್ರೆ ಲೈಫ್ ಲಾಂಗ್ ಒಬ್ಬ ತಂದೆ ತನ್ನ ಮಗನನ್ನು ಹೇಗೆ ಕಾಪಾಡ್ತಾ ಹೋಗ್ತಾನೆ, ಹಾಗೆ ಸೂರ್ಯ ನಿಮ್ಮನ್ನು ಕಾಪಾಡ್ತಾನೆ. ನೆಕ್ಸ್ಟ್ ಚಂದ್ರ ವೃಷಭದಲ್ಲಿ ಉಚ್ಚನಾಗ್ತಾನೆ. ಚಂದ್ರ ಉಚ್ಚನಾದ್ರೆ ಅವರಿಗೆ ತಾಯಿ ಬಲ ಚೆನ್ನಾಗಿರುತ್ತೆ, ಅವರ ತಾಯಿಗೆ ಹೆಸರು ಕೀರ್ತಿ ಇರುತ್ತೆ. ಚಂದ್ರ ಮನೋಕಾರಕನಾಗಿದ್ರಿಂದ ಅವರ ಆಲೋಚನಾ ಶಕ್ತಿ, ಕಲ್ಪನಾ ಶಕ್ತಿ ಎಲ್ಲವೂ ಬಲವಾಗಿರುತ್ತೆ. ನೆಕ್ಸ್ಟ್ ಈ ಮನೆಯಲ್ಲಿ ಯಾರು ಉಚ್ಚರಾಗಲ್ಲ. ನೆಕ್ಸ್ಟ್ ಇಲ್ಲಿ ಗುರುಗ್ರಹ ಉಚ್ಚನಾಗ್ತಾನೆ. ಗುರುಗ್ರಹ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಗುರುವಿನ ಸ್ವಂತ ಮನೆ ಬಂದು ಧನು ಮತ್ತೆ ಮೀನ ರಾಶಿ, ಆದರೆ ಗುರು ಕರ್ಕಾಟಕದಲ್ಲಿ ಉಚ್ಚನಾಗ್ತಾನೆ. ನಮ್ಮ ಜಾತಕದಲ್ಲಿ ಗುರು ಉಚ್ಚನಾದ್ರೆ ಒಬ್ಬ ಗುರು ನಮ್ಗೆ ಹೇಗೆ ಮಾರ್ಗದರ್ಶಕರಾಗಿರ್ತಾರೆ, ಅದೇ ತರ ಗುರು ನಮ್ಮನ್ನು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗ್ತಾನೆ. ನೆಕ್ಸ್ಟ್ ಸಿಂಹ ರಾಶಿಯಲ್ಲಿ ಯಾವುದೇ ಗ್ರಹ ಉಚ್ಚವಾಗುವುದಿಲ್ಲ. ನೆಕ್ಸ್ಟ್ ಕನ್ಯಾ ರಾಶಿಯಲ್ಲಿ ಬುಧ ಗ್ರಹ ಉಚ್ಚನಾಗ್ತಾನೆ. ಬುಧ ಗ್ರಹನಿಗೆ ಇದು ಸ್ವಂತ ಮನೆ ಕೂಡ, ಸ್ವಂತ ಮನೆ ಹಾಗೆ ಉಚ್ಚ ಸ್ಥಾನ ಕೂಡ. ಇದರಲ್ಲಿ ನಾವು ಡಿಗ್ರಿಯನ್ನು ನೋಡ್ಬೇಕಾಗುತ್ತೆ. ಯಾವ ಡಿಗ್ರಿಯಲ್ಲಿ ಉಚ್ಚನಾಗ್ತಾನೆ, ಯಾವ ಡಿಗ್ರಿಯಲ್ಲಿ ಸ್ವಂತ ಮನೆ, ಯಾವ ಡಿಗ್ರಿಯಲ್ಲಿ ಪರಮೋಚ್ಚನಾಗ್ತಾನೆ, ಇದು ಎಲ್ಲ ಗ್ರಹಗಳಿಗೂ ಬರುತ್ತೆ. ಅದನ್ನ ನಾನು ಮುಂದೆ ಹೇಳ್ತೇನೆ. ಈಗ ಬೇಸಿಕ್ಕಿಗೆ ಇಷ್ಟೇ ಸಾಕು, ಯಾವ ರಾಶಿಯಲ್ಲಿ ಉಚ್ಚ ಹೊಂತವೆ ಅಂತ. ಸೊ ತನ್ನ ಸ್ವಂತ ಮನೆಯಲ್ಲಿ ಉಚ್ಚನಾಗುವುದು ಬುಧ ಗ್ರಹ ಮಾತ್ರ. ನೆಕ್ಸ್ಟ್ ತುಲಾ ರಾಶಿಯಲ್ಲಿ ಶನಿ ಉಚ್ಚನಾಗ್ತಾನೆ. ಶನಿಯ ಸ್ವಂತ ಮನೆ ಬಂದು ಮಕರ ಮತ್ತೆ ಕುಂಭ, ಆದ್ರೆ ಅವನು ತುಲಾ ರಾಶಿಯಲ್ಲಿ ಉಚ್ಚನಾಗ್ತಾನೆ. ನೆಕ್ಸ್ಟ್ ವೃಶ್ಚಿಕದಲ್ಲಿ ಯಾವುದೇ ಗ್ರಹ ಉಚ್ಚ ಆಗಲ್ಲ. ಧನುರಾಶಿಯಲ್ಲಿ ಸಹ ಯಾವುದೇ ಗ್ರಹ ಉಚ್ಚ ಆಗಲ್ಲ. ಮಕರದಲ್ಲಿ ಕುಜ ಮಂಗಳ ಉಚ್ಚನಾಗ್ತಾನೆ. ನೆಕ್ಸ್ಟ್ ಕುಂಭದಲ್ಲಿ ಯಾವುದೇ ಗ್ರಹ ಉಚ್ಚ ಆಗಲ್ಲ. ಮೀನ ರಾಶಿಯಲ್ಲಿ ಶುಕ್ರ ಉಚ್ಚನಾಗ್ತಾನೆ. ಶುಕ್ರನ ಸ್ವಂತ ಮನೆ ಬಂದು ವೃಷಭ ಮತ್ತೆ ತುಲ, ಆದ್ರೆ ಮೀನದಲ್ಲಿ ಉಚ್ಚನಾಗ್ತಾನೆ. ವೇದಿಕ ಜ್ಯೋತಿಷ್ಯದ ಪ್ರಕಾರ ರಾಹು ಮತ್ತೆ ಕೇತುವಿಗೆ ಯಾವುದೇ ಉಚ್ಚ ಸ್ಥಾನಗಳಿಲ್ಲ ಬೇರೆ ಗ್ರಹಗಳ ತರ. ತುಂಬಾ ಗೊಂದಲವಿದೆ. ಕೆಲವೊಬ್ರು ಹೇಳ್ತಾರೆ ರಾಹು ವೃಷಭದಲ್ಲಿ ಉಚ್ಚನಾಗ್ತಾನೆ ಅಂತ, ಕೆಲವೊಬ್ರು ಹೇಳ್ತಾರೆ ಮಿಥುನದಲ್ಲಿ ಉಚ್ಚನಾಗ್ತಾನೆ ಅಂತ. ಹಾಗೆ ಕೇತು ಕೆಲವೊಬ್ರು ಹೇಳ್ತಾರೆ ಧನುರಾಶಿಯಲ್ಲಿ ಉಚ್ಚನಾಗ್ತಾನೆ ಅಂತ, ಕೆಲವೊಬ್ರು ಹೇಳ್ತಾರೆ ವೃಶ್ಚಿಕದಲ್ಲಿ ಉಚ್ಚನಾಗ್ತಾನೆ ಅಂತ.
ಬಟ್ ತುಂಬ ಕನ್ಫ್ಯೂಷನ್ಸ್ ಇದೆ. ರಾಹು ಮತ್ತೆ ಕೇತುಗೆ ಯಾವುದೇ ಸ್ವಂತ ಮನೆ ಇಲ್ಲದೆ ಇರುವುದರಿಂದ ಅವರು ಯಾವ ಮನೆಯಲ್ಲಿ ಸ್ಥಿತರಾಗಿರ್ತಾರೆ ಆ ಮನೆಯ ಅಧಿಪತಿಯಂತೆ ವರ್ತಿಸ್ತಾರೆ, ಆ ಮನೆಯ ಫಲಗಳನ್ನು ಕೊಡ್ತಾರೆ ಅವರ ದಶಾಭುಕ್ತಿಯಲ್ಲಿ. ಓಕೆ, ಗೊತ್ತಾಯ್ತಲ್ಲ? ಸೂರ್ಯ ಮೇಷದಲ್ಲಿ, ಚಂದ್ರ ವೃಷಭದಲ್ಲಿ, ಗುರು ಕರ್ಕಾಟಕದಲ್ಲಿ, ಬುಧ ಕನ್ಯಾದಲ್ಲಿ, ಶನಿ ತುಲಾರಾಶಿಯಲ್ಲಿ, ಕುಜ ಮಕರದಲ್ಲಿ, ಹಾಗೆ ಶುಕ್ರ ಮೀನದಲ್ಲಿ. ಸೊ ಇದಿಷ್ಟು ಗ್ರಹಗಳು ಮತ್ತೆ ಅವುಗಳು ಉಚ್ಚವಾಗುವ ರಾಶಿಗಳು. ಈಗ ನಮ್ಮ ಜಾತಕದಲ್ಲಿ ಯಾವುದೇ ಗ್ರಹ ಉಚ್ಚವಾಗಿದ್ರೂ ಅದು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ, ತುಂಬಾ ಸ್ಟ್ರಾಂಗ್ ಆಗಿ ರಿಸಲ್ಟ್ ಕೊಡುತ್ತೆ. ಈಗ ನೀವು ನಿಮ್ಮ ಜಾತಕದಲ್ಲಿ ಯಾವ ಗ್ರಹಗಳು ಉಚ್ಚವಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನೀಚ ರಾಶಿಯ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ.